ನೀವು ರಿಜಿಸ್ಟರ್ ಆಗಿದ ತಕ್ಷಣ ನಿಮಗೆ welcome bonus 500 rupees, 500 ರೂಪಾಯಿ ಸಿಗುತ್ತೆ. ಓಕೆ, ಅದನ್ನು ವಿಡ್ರಾಲ್ ಕೂಡ ಮಾಡ್ಕೋಬೋದು. ವಿಡಿಯೋವನ್ನು ಕೊನೆ ತನಕ ನೋಡಿ. ಖಂಡಿತ ರಿಜಿಸ್ಟರ್ ಮಾಡಿದ ತಕ್ಷಣ ನಿಮಗೆ ಈ ಒಂದು 500 ರುಪೀಸ್ ನಿಮ್ಮ ಒಂದು ವ್ಯಾಲೆಟ್ನಲ್ಲಿ ಇರುತ್ತೆ. ಈ ಅಪ್ಲಿಕೇಶನ್ ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿದೆ. ಲಿಂಕನ್ನು ಕ್ಲಿಕ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಆಗಿದ ತಕ್ಷಣ 500 ತೊಗೊಳ್ತೀರಲ್ವ, ಇದರಲ್ಲಿ ಮಿನಿಮಮ್ ಒಂದು ರೀಚಾರ್ಜ್ನ ಮಾಡ್ಕೋಬೇಕು. ರೀಚಾರ್ಜ್ ಮಾಡಿದ ತಕ್ಷಣ ನೀವು ವಿಡ್ರಾಲ್ ಮಾಡ್ಕೋಬೋದು. ಮಿನಿಮಮ್ ವಿಡ್ರಾವಲ್ ಬಂದುಬಿಟ್ಟು 300 ರೂಪಾಯಿ ಇದ್ದರೆ ವಿಡ್ರಾವಲ್ ಮಾಡ್ಕೋಬೋದು. ಹ್ಯಾಂಡ್ಲಿಂಗ್ ಫೀಸ್ ಅದೇ ಥರ ನಿಮಗೆ 20% ಇರುತ್ತೆ. ಓಕೆ, ನಿಮಗೆ ಬಂದು 500 ರುಪೀಸ್ ಅಲ್ಲಿ welcome bonus ಸಿಗುತ್ತೆ ಅಂದರೆ ನೀವು ಅದನ್ನು ವಿಡ್ರಾಲ್ ಮಾಡುವಾಗ 400 ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಮೂವ್ ಆಗುತ್ತೆ. ನೀವು ಮಿನಿಮಮ್ ರೀಚಾರ್ಜ್ ಅಂತ ನೋಡೋದಾದರೆ 600 ರುಪೀಸ್ ಇದ್ದರೆ ನೀವು ಮಿನಿಮಮ್ ರೀಚಾರ್ಜ್ ಮಾಡ್ಕೋಬೋದು. ಇದರಲ್ಲಿ 600, 1000, 2000, 3000 ತನಕನೂ ರೀಚಾರ್ಜ್ ಆಪ್ಷನ್ ಇದೆ. ನೀವು ನಿಮಗೆ ಸ್ಟಾರ್ಟಿಂಗ್ನಲ್ಲಿ ಟೆಸ್ಟ್ ಮಾಡಬೇಕಂದ್ರೆ 600ನ ಹಾಕಿ ರೀಚಾರ್ಜ್ ಮಾಡ್ಕೊಳ್ಳಿ. ಆಗ 400 ಬ್ಯಾಂಕ್ ಅಕೌಂಟ್ಗೆ ಮೂವ್ ಆಗುತ್ತೆ. 200 ಮಾತ್ರ ನೀವು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ. ಡೈಲಿ ಬಂದು ನಿಮಗೆ ಟ್ರೇಡಿಂಗ್ ಇದೆ. ರಾತ್ರಿ 8 ಗಂಟೆಯಿಂದ 8:30 ಒಳಗಡೆ ಬಂದುಬಿಟ್ಟು ನಿಮಗೆ ಸಿಗ್ನಲ್ ಬರುತ್ತೆ. ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಸಿಗ್ನಲ್ ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಪೇಜ್ನಲ್ಲಿ ನಿಮಗೆ ಟ್ರೇಡಿಂಗ್ ಸಿಗ್ನಲ್ ಬರುತ್ತೆ. ರಾತ್ರಿ 8 ಗಂಟೆಯಿಂದ 8:30 ಒಳಗಡೆ ಸಿಗ್ನಲ್ನ ಕ್ಲಿಕ್ ಮಾಡ್ಕೋಬೋದು. ವಿಡ್ರಾವಲ್ ಆಪ್ಷನ್ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ ಬ್ಯಾಂಕ್ ಅಕೌಂಟ್ನ ಬೈಂಡ್ ಮಾಡಿ ಇಟ್ಕೊಳ್ಳಿ. ವಿಡ್ರಾವಲ್ ಪಾಸ್ವರ್ಡ್ ಕೂಡ ಇಲ್ಲಿ ಕೇಳ್ತಾ ಇದೆ, ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಅಂತ. ಈ ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಬಂದುಬಿಟ್ಟು ನೀವು ಮೊಬೈಲ್ ನಂಬರ್ನ ಸ್ಟಾರ್ಟಿಂಗಲ್ಲಿ ಸೆಟ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿರೋಂತಹ ಮೊಬೈಲ್ ನಂಬರು. ಆಮೇಲೆ ಬಂದು ಮಾಡಿಫೈ ಮಾಡ್ಕೋಬೋದು. ಓಕೆ, ಅದಾಗಿದ್ದ ಮೇಲೆ ಸೋಮವಾರದಿಂದ ಶುಕ್ರವಾರದ ಒಳಗಡೆ ಬೆಳಗ್ಗೆ 7 ಗಂಟೆಯಿಂದ ಬೆಳಗ್ಗೆ 9 ಗಂಟೆ ಒಳಗಡೆ ನೀವು ವಿಡ್ರಾಲ್ ಕೊಟ್ಕೋಬೋದು. ನಾನು ವಿಡ್ರಾಲ್ ಕೊಟ್ಟು ಟೆಸ್ಟ್ ಮಾಡಿದ್ದೀನಿ. ವಿಡ್ರಾಲ್ ಬಂದು ಬ್ಯಾಂಕ್ ಅಕೌಂಟ್ಗೆ ಕರೆಕ್ಟಾಗಿ ಬಂದಿದೆ. ನಿಮಗೆ ಲೈವ್ ಆಗಿ ಆ ಪ್ರೂಫ್ನ ಕೂಡ ತೋರಿಸ್ಬಿಡ್ತೀನಿ. ಸ್ನೇಹಿತರೆ, ಇಲ್ಲಿ ಡೇಟ್ ನೋಡ್ಕೋಬೋದು ನೀವು, 17ನೇ ತಾರೀಕು 9ನೇ ತಿಂಗಳು. ಇಲ್ಲಿ 618 ರೂಪಾಯಿ ನಾನು ವಿಡ್ರಾಲ್ ಸಕ್ಸಸ್ ಆಗಿದೆ. ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಬ್ಯಾಂಕ್ ಅಕೌಂಟ್ ಬಂದುಬಿಟ್ಟು 20% ಟ್ಯಾಕ್ಸ್ ಕಟ್ಟಾಗಿ 618 ರೂಪಾಯಲ್ಲಿ. ಇಲ್ಲಿ ನೋಡಿ, ಸೇಮ್ ಡೇನೆ 494 ರೂಪಾಯಿ ನಮಗೆ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ. ಸೇಮ್ ಡೇಟ್ ಇದೆ. ವಿಡ್ರಾಲ್ ಪ್ರೂಫ್ ಕೂಡ ಕರೆಕ್ಟಾಗಿ ಬಂದಿದೆ. ಈ ಒಂದು ಬೋಟ್ ಅಪ್ಲಿಕೇಶನ್ ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತಕ್ಷಣ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಆಗಿದ ತಕ್ಷಣ ನಿಮಗೆ 500 ರುಪೀಸ್ welcome bonus ಸಿಗುತ್ತೆ. ಓಕೆ ಸ್ನೇಹಿತರೆ, ಇದೇ ಥರ ಯಾವುದೇ ಒಂದು ರನ್ನಿಂಗ್ ಅಪ್ಲಿಕೇಶನ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಆವಾಗವಾಗ ಅಪ್ಡೇಟ್ ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಪೇಜ್ ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಫಾಲೋ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪ್ ಕೂಡ ನೀವು ಜಾಯ್ನ್ ಮಾಡ್ಕೋಬೋದು. ಓಕೆ, ಈ ಒಂದು ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.